Hello ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಮನೇಲೂ ಕೂಡ ಎಲ್ಲರೂ ಆರಾಮಾಗಿದ್ದಾರೆ. ಸೊ ಇವತ್ತು ಭಾನುವಾರ, ತಂಗಿನ ಮನೆ ತಂಗಿ ಮನೇಲಿ ಹಬ್ಬ ಇದೆ, ಹೋಗಬೇಕು. ಟೀಪಾಳ್ಯದಲ್ಲಿ, ಅಂದರೆ ತುರುವೇಕೆರೆ ಹತ್ರ ಟೀಪಾಳ್ಯ ಬಂದು ಇದೆ ನೋಡಿ, ಅಲ್ಲಿ ಹಬ್ಬ ಇದೆ. ಅಂದರೆ ಕೆಂಪಮ್ಮನ ಜಾತ್ರೆ ಮಾಡ್ತಾರೆ ಅವರು. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸೊ ವರ್ಕೌಟ್ ಏನು ಸ್ಟಾರ್ಟ್ ಮಾಡಿಲ್ಲ, ಸ್ಕಿಪ್ಪಿಂಗ್ ಮಾಡಿದೆ, ಒಂದು ಫೈವ್ ಹಂಡ್ರೆಡ್ ಸ್ಕಿಪ್ಪಿಂಗ್ ಮಾಡಿದೆ. ಮತ್ತು ಸ್ಟೆಪ್ಪು ಹತ್ತಿ ಇಳಿಯೋದು ಮಾಡಿಕೊಂಡೆ. ಸೊ ಮನೆಯವರು ಕಸ ಗುಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ತಿಂಡಿ ಮಾಡಿಬಿಡು ಅಂತ ಅಂದರು. ಸೊ ಅದಕ್ಕೆ ಎಲ್ಲ ಗುಡ್ಸ್ಕೊಂಬರ್ತಾ ಇದ್ದಾರೆ. ನಾನು ತಿಂಡಿ ಮಾಡಿಬಿಟ್ಟು ಗುಡ್ಸೋದು ಒರೆಸೋದು ಎಲ್ಲ ಮಾಡಬೇಕು ಮತ್ತೆ. ಈಗ ತಾನೇ ಒಂದಷ್ಟು ಹೂಗಳನ್ನ ಬಿಡಿಸ್ಕೊಂಬಂದೆ, ಕಲರ್ಫುಲ್ ಹೂ. ಡೈಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನನ್ನ ಒಂದು ಬ್ಲಾಗ್ನಲ್ಲಿ. ಸೊ ಹೂಗಳು ನೋಡಿ, ಇದರಲ್ಲಿ ಒಂದೆರಡು ಮಲ್ಲಿಗೆ ಕೂಡ ಇದೆ, ಘಮ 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 ಅಂತ ಪರಿಮಳ ಬರ್ತಾ ಇದೆ. ಸೊ ನೋಡಿ, ಇಷ್ಟು ಹೂ ಬಿಟ್ಟಿದೆ. ಸೊ ನಮ್ಮ ಗಾರ್ಡನಲ್ಲಿ ಕರಿಬೇವು ಕಿತ್ಕೊಂಬಂದೆ. ಸೊ ಎಷ್ಟು ಬೇಕಷ್ಟು, ಸೊ ಸ್ವಲ್ಪನೇ ಕಿತ್ಕೊಬರ್ತೀನಿ, ಫ್ರೆಶ್ ಆಗಿ ಹಾಕೋಣ ಅಂತ. ಸೊ ಆ ಕರಿಬೇವು ಜ್ಯೂಸ್ ಕುಡಿಯೋಕೆ ಒಂದು ಕಡೆ ಆಗುತ್ತೆ, ಮತ್ತು ತಿಂಡಿಗೆ ಒಂದು ಕಡೆ ಆಗುತ್ತೆ, ಹೇರ್ ಪ್ಯಾಕಿಗೆ ಹಾಕ ಆಗುತ್ತೆ. ಸೊ ಮೆಂತ್ಯ ಹೇರ್ ಪ್ಯಾಕ್ ಹಾಕಬೇಕು ಅಂತ ಕಿತ್ಕೊಂಬಂದೆ. ಸೊ ಬನ್ನಿ, ಇವಾಗ ತಿಂಡಿ ಏನು ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಸೊ ಪೂಜೆ ಎಲ್ಲ ಆಯಿತು ಇವಾಗ.
ಕುಂಟುಗೋರಿ ಕಾಲ್ ಕಡ್ದಂಗ ಆಯ್ತದು.
ಸೊ ಭಾನುವಾರದ ಪೂಜೆ ಮುಗೀತು.
ಕೈ ಅಲ್ಲಿವರೆಗೂ ನೀನು ಆಡ್ತಲೇ ಇರು.
ಇವನ್ ನೋಡಿ, ಇವನು ಈ ಸುಜಿತನ, ಯಪ್ಪಾ, ಅವ್ನ ನಿಕ್ಕರಲ್ಲಿ ಪ್ಯಾಂಟಲ್ಲಿರೋ ಬಟ್ಟೆಲಿರೋ ಇದು ದಾರಗಳು ಕೊಟ್ಟಿರ್ತಾರೆ ನೋಡಿ ಕಟ್ಟಕ್ಕೆ. ಈ ಹಾಕಿದ ಬಟ್ಟೆಲೆಲ್ಲ ಎಳ್ಕೊಳ್ಳೋದು, ಇಲ್ಲಿ ಕಟ್ಟೋದು ನೋಡಿ. ಈ ಕುಂಟು ಕುರಿಗೆ ಕಾಲು ಕಟ್ತಂಗೆ ಕಟ್ತಿದ್ದಾನೆ. ಇವ್ರು ನೋಡಿ ಇವ್ರನ್ನ. ಹ್ಞೂ ಆಯಿತು ಪೂಜೆ ಎಲ್ಲ. ಸೊ ಪೂಜೆ ಮುಗಿಸಿ ಇವಾಗ ಇವಾಗ ರೆಡಿ ಆಗ್ಬಿಡೋಣ. ಅಡುಗೆ ಕೆಲಸ ಏನೂ ಇಲ್ಲ. ಸೊ ಕಿಚನ್ ಎಲ್ಲ ಫುಲ್ ಕ್ಲೀನ್, ಅಡುಗೆ ಕೆಲಸ ಏನೂ ಇಲ್ಲ. ಸೊ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಹಾಲು ಹಾಕಿ ಕೊಟ್ಬಿಟ್ಟು ರೆಡಿ ಆಗಬೇಕು. ಸೊ ನಾನು ರೆಡಿ ಆಗೋ ಅಷ್ಟರಲ್ಲಿ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬಂದ್ಬಿಡಿ. ಸೊ ಮೊನ್ನೆ ಅಥವಾ ನಿನ್ನೆ ಬ್ಲಾಗಲ್ಲಿ ನಾನು ವಾಂಗಿಬಾತ್ ಪೌಡ್ರನ್ನ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸಿದ್ದೆ. ಸೊ ಪೌಡ್ರು ಮಿಕ್ಸಿಗೆ ಹಾಕಿದ್ದನ್ನು ನಾನು ತೋರಿಸಿರ್ಲಿಲ್ಲ, ಕರೆಂಟ್ ಇಲ್ದಿದ್ದ ಕಾರಣ. ಸೊ ಕರೆಂಟ್ ಬಂತು, ಆವಾಗ ಪೌಡ್ರೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಪುಳಿಯೋಗರೆ ಪೌಡ್ರು ಮತ್ತು ವಾಂಗಿಬಾತ್ ಪೌಡ್ರು. ಸೊ ಹೇಗೆ ಮಾಡ್ಕೋತಿದ್ದೀನಿ ಅದೇ ಪೌಡ್ರಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ವಾಂಗಿಬಾತ್ಗೆ ಆಯಿಲ್ ಜಾಸ್ತಿ ಇರಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಬರಲ್ಲ ಅದು.
ಹಾಗಾಗಿ ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟ್ಗುಟ್ಟ ನಂತರ ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಸೊ ಇದು ನಿಮಗೆ ಬಿಸಿ ಅನ್ನದಲ್ಲೇ ಮಾಡಬೇಕು ಅಂತ ಏನಿಲ್ಲ, ಅನ್ನ ಉಳಿದಿದ್ರೆ ಅದರಲ್ಲೂ ಕೂಡ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನಾನಿವಾಗ ಬಿಸಿ ಅನ್ನದಲ್ಲೇ ಮಾಡ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಈ ಕೆಲವೊಂದು ಕಡೆ ಏನು ಅಂದರೆ ಉಳಿದಿದ್ದ ಅನ್ನದಲ್ಲಿ ಬರೀ ಚಿತ್ರಾನ್ನನೇ ಮಾಡ್ಕೊಂಡು ತಿಂತಾ ಇರ್ತಾರೆ. ಸೊ ಈ ಥರ ಕೂಡ ಟ್ರೈ ಮಾಡಿ. ಸೊ ನಮ್ಮ ಮನೆಯಲ್ಲಿ ಹೊರಗಡೆಯಿಂದ ತಂದಿರೋ ಅಂಥ ವಾಂಗಿಬಾತ್ ಪೌಡ್ರಲ್ಲಿ ವಾಂಗಿಬಾತ್ ಮಾಡಿದ್ರೆ ಮನೆಯವ್ರು ಯಾರೂ ಇಷ್ಟನೇ ಪಡಲ್ಲ. ಸೊ ಮೊದಲಿಂದನೂ ನಾನು ಹೀಗೆ ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಂಡಿದ್ದೀನಿ ನೋಡಿ. ಮನೆಯವ್ರಿಗೆ ಮಕ್ಕಳಿಗೆ ಅಂದರೆ ವಾಂಗಿಬಾತ್ ಅಂದರೆ ತುಂಬ ಇಷ್ಟ ಸ್ನೇಹಿತರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ. ಸುಮಾರು ಸಲ ನಾನು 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 ನಿಮಗೆ ತೋರಿಸಿದ್ದೀನಿ ನಾನು ಯಾವ ರೀತಿಯಾಗಿ ವಾಂಗಿಬಾತ್ ಪೌಡ್ರನ್ನ ಮಾಡ್ಕೋತೀನಿ ಅಂತ. ಸೊ ಇವಾಗ ಕಡಲೆ ಬೀಜ ಫ್ರೈ ಮಾಡ್ಕೊಂಡು ಸ್ವಲ್ಪ ಇವಾಗ ಕಡಲೆಬೇಳೆ ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ತುಂಬ ಈಸಿ, ಕ್ವಿಕ್ಕಾಗಿ ಆಗೋಗುತ್ತೆ. ರೈಸ್ ರೆಡಿ ಇದ್ದರೆ ಅಥವಾ ಪೌಡ್ರು ಅದ್ರ ಜೊತೆಗೆ ರೆಡಿ ಇದ್ದರೆ ಕ್ವಿಕ್ಕಾಗಿ ಆಗೋಗುತ್ತೆ. ಸೊ ಇವಾಗ ಒಂದೆರಡು ಒಣ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಆಲ್ರೆಡಿ ಪೌಡ್ರನ್ನ ನೆನ್ನೆನೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವನ್ನ ಹಾಕೋತಾ ಇದ್ದೀನಿ. ಫ್ರೆಶ್ ಆದಂಥ ಕರಿಬೇವು ಒಂದು ಎರಡು ಕಡ್ಡಿಯಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಹಸಿ ಬಟಾಣಿ ಬೇಕಿದ್ದರೆ ನೀವು ಹಾಕ್ಕೋಬೋದು. ಸೀಸನ್ ಇರೋದ್ರಿಂದ ಹಸಿ ಬಟಾಣಿ ಸಿಗುತ್ತೆ, ಹಾಕ್ಕೋಬೋದು. ಬಟಾಣಿ ಇಲ್ಲ ಅಂತ ಅಂದರೆ ಏನೂ ತೊಂದರೆ ಇಲ್ಲ, ಹಾಗೆ ಕೂಡ ಮಾಡ್ಬೋದು. ಸೊ ಮನೆಯಲ್ಲಿ ನಾನು ಯಾವಾಗಲೂ ಬಟಾಣಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ, ಹಾಗಾಗಿ ಒಂದು ಸ್ವಲ್ಪ ಟೇಸ್ಟ್ಗೋಸ್ಕರ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಹಾಕಿದ್ರೆ. ಸೊ ಸುಮಾರು ಜನ ಈರುಳ್ಳಿ ಹಾಕಿ ಮಾಡ್ತಾರೆ, ಟೊಮೊಟೊ ಹಾಕಿ ಮಾಡ್ತಾರೆ. ಸೊ ನೀವು ಈರುಳ್ಳಿನ ಯೂಸ್ ಮಾಡೋದಾದರೆ ಟೊಮೊಟೊನ ಯೂಸ್ ಮಾಡ್ಬೋದು. ಸೊ ನಾನು ಯಾವತ್ತೂ ಟೊಮೊಟೊ ಹಾಕಿ ಟ್ರೈಯೇ ಮಾಡೋಕ್ಕೋಗಿಲ್ಲ. ಸೊ ಯಾಕೆಂದರೆ ನಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ, ಅದಕ್ಕೋಸ್ಕರ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ಇವಾಗ ಒಂದು ಸೈಡಲ್ಲಿ ನಾನು ಹುಣಸೆ ಹಣ್ಣನ್ನು, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ತೊಳೆದು ಬಿಸಿನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ಬಿಸಿನೀರಲ್ಲಿ ನೆನೆ ಇಟ್ಕೊಳ್ಳೋ ರೀಸನ್ ಏನು ಅಂದರೆ ಹುಳಿ ಬೇಗ ಬಿಡುತ್ತೆ, ಜಾಸ್ತಿ ಬಿಡುತ್ತೆ ಹುಳಿ. ಹಾಗಾಗಿ ಬಿಸಿನೀರಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಹುಣಸೆ ಹಣ್ಣನ್ನು ನೆನೆಸಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಫ್ರೈ ಮಾಡ್ಕೊಂಡು ಆದಮೇಲೆ ಇವಾಗ ಬದನೆಕಾಯಿನ ಹಾಕೋತಾ ಇದ್ದೀನಿ. ಮೊದಲೇ ಹಚ್ಚಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೆ. ಸೊ ತುಂಬ ಬಲ್ತಿರೋದೆಲ್ಲ ಬದನೆಕಾಯಿನ ತೊಗೊಳಕ್ಕೆ ಹೋಗ್ಬಿಡಿ, ಅಷ್ಟು ಚೆನ್ನಾಗಿರಲ್ಲ ಈ ಥರ ಬೀಜ ಇರೋದೆಲ್ಲ. ಸೊ ಒಂದು ಸ್ವಲ್ಪ ಎಳೆ ಇರೋ ಅಂತಹ ಒಂದು ಬದನೆಕಾಯಿನ ತೊಗೊಳ್ಳಿ. ಸೊ ನಾನು ಎರಡು ಮಿಕ್ಸ್ ಇದೆ, ಮನೇಲಿ ಯಾವುದಿತ್ತು ಅಂತ ಹಾಕ್ಕೊಂಡಿದ್ದೀನಿ. ಬಟ್ ಫ್ರೆಶ್ ಆಗಿದೆ, ಫ್ರೆಶ್ ಆಗಿದ್ದರೆ ಚೆಂದ ಬದನೆಕಾಯಿ ಹೆಣ್ಗಾಯಿಗಾಗಲಿ ಅಥವಾ ಅಥವಾ ವಾಂಗಿ ಬಾತ್ಗಾಗಲಿ ಎಳೆ ಬದನೆಕಾಯಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಇವಾಗಲೇ ನಾವು ಹುಳಿ ಹಾಕಬಾರ್ದು, ಬದನೆಕಾಯಿ ಬೇಯೋದಿಲ್ಲ. ಸೊ ತುಂಬ ಚೆನ್ನಾಗಿ ಬೇಯುತ್ತೆ ಬದನೆಕಾಯಿ. ಒಗ್ಗರಣೆಯಲ್ಲೇ ಸ್ವಲ್ಪ ಅರಿಶಿನ ಉಪ್ಪನ್ನು ಹಾಕಿ, ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಹಾಕೋತಾ ಇದ್ದೀನಿ ಉಪ್ಪನ್ನು. ಇವೆರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಬದನೆಕಾಯಿ ತುಂಬ ಚೆನ್ನಾಗಿ ಬೇಯುತ್ತೆ. ಕೆಲವ್ರು ಹೇಳ್ತಾರೆ ಬದನೆಕಾಯಿ ಬೇಯಲ್ಲ, ಒಗ್ಗರಣೆಗೆ ಹಾಕಿದಾಗ ವಾಂಗಿಬಾತಲ್ಲಿ ಬದನೆಕಾಯಿ ಬೇಯಲ್ಲ ಅಂತ ಹೇಳ್ತಾರೆ ಸುಮಾರು ಜನ. ಹಾಗಲ್ಲ, ಎಳೆ ಬದನೆಕಾಯಿ ತೊಗೊಂಡು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿಟ್ಟರೆ ಖಂಡಿತ ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಚೆನ್ನಾಗಿ ಬದನೆಕಾಯಿ ಬೇಯ್ಕೊಳ್ಳುತ್ತೆ. ಎಳೆದನ್ನು ತೊಗೋಬೇಕಷ್ಟೇ. ನೋಡಿ, ಈ ರೀತಿಯಾಗಿ ನೀಟಾಗಿ ಎಲ್ಲ ಒಗ್ಗರಣೆಯಲ್ಲಿ ಬಾಡಿಸ್ಕೊಬೇಕಾಗುತ್ತೆ. ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬೇಯಿತು. ಒಂದು ಅರ್ಧ ಭಾಗದಷ್ಟು ಬದನೆಕಾಯಿ ಬೆಂದಿರಬೇಕು. ಸೊ ಆವಾಗ ನಾವು ಹುಳಿ ಹಾಕಬೇಕು. ಮುಂಚೆನೇ ನಾವು ಹುಳಿ ಹಾಕಿಬಿಟ್ರೆ ಒಂಥರ ಬದನೆಕಾಯಿ ಬೇಯಲ್ಲ ಹುಳಿಗೆ. ಮಧ್ಯದಲ್ಲಿ ಒಂದೊಂದು ಸಲ ಈ ರೀತಿಯಾಗಿ ಕೈ ಆಡಿಸ್ಕೊಳ್ಳಿ, ಯಾಕೆ ಅಂದರೆ ತಳ ಹಿಡಿದ್ಬಿಡುತ್ತೆ. ಸೊ ಮೀಡಿಯಮ್ ಉರಿನಲ್ಲಿ ಇರಲಿ ಅಡುಗೆ ಮಾಡಬೇಕಾದ್ರೆ. ಮೀಡಿಯಮ್ ಉರಿನಲ್ಲಿ ಮಾಡಿಕೊಂಡಷ್ಟು ಅಡುಗೆ ಚೆನ್ನಾಗಾಗುತ್ತೆ. ಸೊ ನಾನು ಇನ್ನೂ ಒಂದು ಸಲ ಲಿಡ್ನ ಕ್ಲೋಸ್ ಮಾಡಿಟ್ಟಿದ್ದೀನಿ, ಯಾಕೆಂದರೆ ಇನ್ನೂ ಒಂದು ಸ್ವಲ್ಪ ಬದನೆಕಾಯಿ ಬೇಯಬೇಕು. ಸೊ ನೋಡ್ತಾ ಇದ್ದೀರಲ್ಲ, ನೀಟಾಗಿ ಒಂದು ಅರ್ಧ ಭಾಗದಷ್ಟು ಬದನೆಕಾಯಿ ಫ್ರೈ ಆಗಿದೆ. ಬದನೆಕಾಯಿ ತುಂಬ ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಸೊ ಪುಳಿಯೋಗರೆ ಟೇಸ್ಟೇ ಬೇರೆ ಇರುತ್ತೆ, ವಾಂಗಿಬಾತು ಟೇಸ್ಟೇ ಬೇರೆ ಇರುತ್ತೆ. ಸೊ ಇದಕ್ಕೆ ನಾವು ಚಕ್ಕೆ, ಲವಂಗ ಇದನ್ನೆಲ್ಲ ಉಪ್ಸೋ ಉಪಯೋಗಿಸಿರ್ತೀನಿ ನಾನು ಪೌಡ್ರ್ ಮಾಡಬೇಕಾದ್ರೆ. ಬ್ಲಾಗಲ್ಲಿ ಯಾವುದ್ರಲ್ಲ ಹಾಕಿದ್ದೀನಿ, ಖಂಡಿತ ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಸೊ ಡೀಟೇಲಾಗಿ ಹಾಕಿದ್ದೀನಿ ನಾನು, ತುಂಬ ಬ್ಲಾಗ್ಗಳಲ್ಲಿ ಹಾಕಿದ್ದೀನಿ ಅಥವಾ ಅದನ್ನೇ ಸಪ್ರೇಟಾಗೂ ಕೂಡ ಹಾಕಿದ್ದೀನಿ. ಸೊ ಈ ಟೈಮಲ್ಲಿ ಒಂದು ಸ್ವಲ್ಪ ಹುಳಿನ ನೋಡಿಕೊಂಡು ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಹುಳಿ ಹಾಕಬೇಡಿ. ಅಥವಾ ಟೊಮೊಟೊ ಏನಾದರೂ ಬಳಸಿದರೆ ಕಡಿಮೆ ಹಾಕ್ಕೊಳ್ಳಿ. ನಾನು ಏನು ಟೊಮೊಟೊ ಹಾಕ್ತಾಯಿಲ್ಲ, ನಾನು ಹುಣಸೆ ಹಣ್ಣಿನ ರಸನೇ ಇಷ್ಟೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಸೊ ನಿಮಗೆ ನೋಡಿ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಹುಳಿ ಜಾಸ್ತಿ ಆಯಿತು ಅಂದರೆ ತಲೆ ಕೆಡಿಸ್ಕೊಂಬಿಡಿ, ಒಂದಿಷ್ಟು ದಪ್ಪ ಬೆಲ್ಲ ಹಾಕಿಬಿಟ್ರೆ ಹುಳಿ ಕರೆಕ್ಟ್ ಆಗೋಗುತ್ತೆ. ಸೊ ನಾನೇನು ಬೆಲ್ಲ ಯೂಸ್ ಮಾಡ್ತಾಯಿಲ್ಲ. ಬೇಕಿದ್ದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಒಂದು ಸ್ವಲ್ಪ ಬೆಲ್ಲ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ. ಒಂದೊಂದು ಸಲ ಹಾಕ್ತೀನಿ ಬೆಲ್ಲನೂ ಕೂಡ, ಒಂದೊಂದು ಸಲ ಸ್ಕಿಪ್ ಮಾಡ್ತೀನಿ. ಬೇಕಿದ್ದರೆ ನೀವು ಒಂದು ಸ್ವಲ್ಪ ಬೆಲ್ಲ ಹಾಕಿ, ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ಹುಣಸೆಹಣ್ಣು ಹುಳಿ ಎಲ್ಲ ಒಂದು ಸ್ವಲ್ಪ ಕುದ್ದ ನಂತರ ಮನೇಲಿ ಮಾಡ್ಕೊಂಡಿರುವಂತಹ ವಾಂಗಿಬಾತ್ ಪೌಡರ್ನ ನಾನಿವಾಗ ಒಂದು ಮೂರು ಸ್ಪೂನನ್ನು ಹಾಕ್ಕೊಂಡಿದ್ದೀನಿ. ಗೊಜ್ಜಿಗೆ ಎಷ್ಟು ಬೇಕಷ್ಟು ಹಾಕೋತೀನಿ ನೋಡಿಕೊಂಡು. ನಾನು ಆಲ್ರೆಡಿ ನಾನು ಪೌಡ್ರಿಗೇ ನಾನು ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ ಪೌಡ್ರು ಮಾಡಬೇಕಾದ್ರೇ. ನೀವು ಕೊ ಪೌ ನೀವು ಪೌಡ್ರನ್ನ ಮಾಡಬೇಕಂದ್ರೆ ಕೊಬ್ಬರಿನೇನು ಯೂಸ್ ಮಾಡಿಲ್ಲ ಅಂದರೆ ಹೊರಗಡೆನೇ ಇಟ್ಕೋಬೋದು, ಪೌಡ್ರು ತೊಂದರೆ ಇಲ್ಲ. ಅಥವಾ ಕೊಬ್ಬರಿ ಯೂಸ್ ಮಾಡಿದ್ದೀನಿ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬೇಕಿದ್ರೆ ನೀವು ಗೊಜ್ಜು ಮಾಡಬೇಕಾದ್ರೆ ಒಂದು ಸ್ವಲ್ಪ ಪೌಡ್ರು ಮಾಡಿಕೊಂಡು, ಬರೀ ಕೊಬ್ಬರಿನ ಪೌಡ್ರು ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ನಾನೀಗ ಆಲ್ರೆಡಿ ನಾನು ಆಲೇ ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು, ಅಂದರೆ ಪೌಡ್ರು ಮಾಡಬೇಕಾದ್ರೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ನಾನೇನು ಕೊಬ್ಬರಿನ ಸೇರಿಸ್ತಾ ಇಲ್ಲ. ಸೊ ಇವಾಗ ನೋಡಿ, ಒಂದು ಐದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅನಿಸುತ್ತೆ ಗೊಜ್ಜಿಗೆ ಪೌಡರ್ನ. ಇವಾಗ ನೀಟಾಗಿ ಒಂದ್ಸಲ ಎಣ್ಣೆ ಬಿಡೋವರೆಗೂ ಸಣ್ಣ ಉರಿನಲ್ಲಿ ಕೈ ಆಡಿಸ್ತಾ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಗೊಜ್ಜುನ ಒಂದು ಬೌಲಲ್ಲಿ ಎತ್ತಿಟ್ಕೊಂಡೆ, ಯಾಕೆಂದರೆ ನನಗೆ ಈ ಗೊಜ್ಜಿನ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಇವತ್ತು ಮಾಡ್ಕೊಂಡಿರೋ ಅನ್ನಕ್ಕೆ. ಸೊ ನಾನಿವಾಗ ಒಂದು ಎರಡು ಪಾವಷ್ಟು, ಅಂದರೆ ಅರ್ಧ ಕೆ ಜಿಯಷ್ಟು ಅನ್ನ ಮಾಡ್ಕೊಂಡಿದ್ದೀನಿ, ಅರ್ಧ ಕೆ ಜಿ ಅಕ್ಕಿಯಷ್ಟು ಅನ್ನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಗೊಜ್ಜು ಎತ್ತಿಟ್ಕೊಂಡಿದ್ದೀನಿ, ಬೇಕಿದ್ರೆ ಕಡಿಮೆ ಆಯಿತು ಅಂದರೆ ಬೇಕಿದ್ರೆ ಸೇರಿಸ್ಕೋಬೋದು. ಇವಾಗ ನೋಡಿ, ಇವಾಗ ಅನ್ನ ಎಲ್ಲ ಹಾಕ್ಕೊಂಡು ಮೊದಲೇ ನಾನು ರೈಸ್ನ ಮಾಡಿಕೊಂಡು ತಣ್ಣಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಅನ್ನ ಉದುದ್ರಾಗಿರಬೇಕು, ಚೆನ್ನಾಗಿರುತ್ತೆ. ಸೊ ಮುದ್ದೆ ಮುದ್ದೆ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ವಾಂಗಿಬಾತು, ಸ್ವಲ್ಪ ಉದುದ್ರಾಗಿ ಇಟ್ಕೊಂಡಿದ್ದೀನಿ. ಸೊ ನಾನೇನು ಮಾಡ್ತೀನಿ, ಒಂದೊಂದು ಸಲ ಈ ಥರ ಬಿಸಿ ಅನ್ನ ಮಾಡಿದಾಗ ಇದನ್ನು ಒಂದು ಅನ್ನ ಮಾಡಿದ ತಕ್ಷಣ ಒಂದು ಬೌಲಲ್ಲಿ ಹಾರಾಕ್ಬಿಟ್ಟು ಒಂದು ಒಂದು ಐದು ನಿಮಿಷ ನಾನು ಫ್ರಿಜ್ಜಲ್ಲಿಟ್ಟು ತೊಕ್ಕೋತೀನಿ. ಹಾಗೆ ಮಾಡೋದ್ರಿಂದ ಅನ್ನ ಉದುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ತಣ್ಣಗೂ ಆಗುತ್ತೆ ಮತ್ತು ಸಾಫ್ಟಾಗೂ ಇರುತ್ತೆ, ಉದುದ್ರಾಗೂ ಬರುತ್ತೆ. ಒಂದು ಐದು ನಿಮಿಷ ಫ್ರಿಜ್ಜಲ್ಲಿಟ್ಟು ತೆಗೆದು ಈ ಥರ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ವಾಂಗಿಬಾತು ಕಲರ್ಫುಲ್ಲಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ನಾವು ತುಂಬ ವರ್ಷಗಳಿಂದ ನಾನು ಹೀಗೆ ಮಾಡೋದು, ನಾನು ಅಂಗಡಿದು ನಾನು ಉಪಯೋಗಿಸಲ್ಲ ಯಾವತ್ತೂ ಅಷ್ಟೇ. ವಾಂಗಿಬಾತು ಪೌಡ್ರನ್ನ ಮನೇಲೇ ಪ್ರಿಪೇರ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳೋದು. ಇವಾಗ ನೋಡಿ, ರೈಸ್ಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಲಾಸ್ಟ್ನಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆದ ನಂತರ ನೀಟಾಗಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿ ಸಣ್ಣ ಉರಿನಲ್ಲಿ ಒಂದು ಐದು ನಿಮಿಷ, ಐದು ನಿಮಿಷನೂ ಬೇಕಾಗಲ್ಲ, ಒಂದು ಮೂರು ನಾಲ್ಕು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಒಂದು ಮೂರು ನಿಮಿಷ ಸಣ್ಣ ಉರಿನಲ್ಲಿ ಬಿಟ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ನಿಮಗೆ ವಾಂಗಿಬಾತು ಸೂಪರಾಗಿ ರೆಡಿ ಆಗುತ್ತೆ. ನಿಜವಾಗ್ಲೂ ಇಷ್ಟು ಮಾಡಿದ್ದೀನ ವಾಂಗಿಬಾತು, ಒಂದು ಸ್ಪೂನು ಉಳಿಯಲ್ಲ, ಅಷ್ಟು ಚೆನ್ನಾಗಿ ಖಾಲಿ ಆಗುತ್ತೆ. ಬೇಕಿದ್ರೆ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ನಮ್ಮನೇಲಿ ಸ್ವಲ್ಪ ಖಾರ ಕಡಿಮೆನೇ, ನಾನು ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಾನು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ಬರೀ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿ ಮಾಡ್ಕೊಂಡಿದ್ದೀನಿ. ಕಲರು ಚೆನ್ನಾಗಿ ಬರುತ್ತೆ, ಖಾರ ನಮ್ಗೆ ಅದೇ ಸಾಕಾಗುತ್ತೆ. ನೋಡಿದ್ರಾ, ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಈ ರೀತಿಯಾಗಿ ವಾಂಗಿಬಾತು ರುಚಿ ರುಚಿಯಾಗಿ ರೆಡಿಯಾಗುತ್ತೆ. ಸೊ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ತಿಂಡಿ ಆಯಿತು, ಭಾನುವಾರ ತಿಂಡಿ ಮುಗಿಸ್ದೆ. ಇವಾಗ ಏನು ಮಾಡ್ಕೊತಾ ಇದ್ದೀನಿ, ಹೇರ್ ಪ್ಯಾಕು. ಹೇರ್ ಪ್ಯಾಕಿಗೆ ಏನೇನು ತೊಗೊಂಡಿದ್ದೀನಿ, ಮೆಂತೆ, ಕರಿಬೇವು, ಅಲೋವೆರಾ, ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋಂಥ ಅಲೋವೆರಾ, ಸ್ವಲ್ಪ ಟೀ ಡಿ ಡಿಕಾಕ್ಷನ್ನ ಹಾಕೋತಾ ಇದ್ದೀನಿ. ಸೊ ಇಷ್ಟೇ, ಒಂದೊಂದು ಸಲ ಒಂದೊಂದು ಪ್ಯಾಕ್ನ ನಾನು ಪ್ರಿಪೇರ್ ಮಾಡ್ಕೋತೀನಿ. ಅರ್ಜೆಂಟ್ ಇದ್ದಾಗ ಇಷ್ಟೇ ನಾನು ಹಾಕೊಳ್ಳೋ ಅಂಥದ್ದು. ಇವಾಗ ಹೇರ್ ಪ್ಯಾಕ್ ಎಲ್ಲ ಹಾಕ್ಕೊಂಡು ಸ್ನಾನ ಮುಗಿಸಿ, ಸೊ ಹೇಳಬೇಕು ಅಂತ ಅಂದರೆ ಹೇರ್ ಫಾಲ್ ತುಂಬಾ ಕಂಟ್ರೋಲ್ ಆಗಿದೆ, ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಟೆನ್ಷನಿಗೆ ಸ್ವಲ್ಪ ಹೇರ್ ಫಾಲ್ ಆಗ್ತಿತ್ತು ಅನ್ಸ ಅಂತ ಅನಿಸುತ್ತೆ ಡಯಟ್ಗಿಂತ. ಸೊ ಇವಾಗ ಸ್ನಾನ ಮಾಡಿಕೊಂಡು ಹೇರ್ ಪ್ಯಾಕ್ ಹಾಕೊಂಡು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದಿದ್ದೀನಿ.
ಹಲೋ ಸ್ನೇಹಿತರೆ, ಇವಾಗ ಪೂಜೆ ಎಲ್ಲ ಮುಗಿಸಿ ಕೆಲಸಗಳೆಲ್ಲ ಮುಗಿಸಿ ಹೊರಟಿದ್ದೀನಿ. ಸೊ ಬೇಸಿಗೆ ಕರೆಂಟೇ ಇಲ್ಲ ಸರಿಗೆ ಅಂತಲೇ ಹೇಳ್ಬೋದು. ಸೊ ಬಟ್ಟೆಗಳು ವಾಶ್ಗೆ ಹಾಕಿ ಹೊರಡಬೇಕಿತ್ತು. ಸೊ ಕರೆಂಟ್ ಇಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ. ಸೊ ಸಿಂಪಲಾಗಿ ಈ ಥರ ಒಂದು ಕುರ್ತಿನ ವೇರ್ ಮಾಡಿದ್ದೀನಿ, ಒಂದೇ ಒಂದು ಪುಟಾಣಿ ಜುಮ್ಕಿನ ವೇರ್ ಮಾಡಿದ್ದೀನಿ.
ತಗೊಂಬಲ್ಲಿ ಒಳಗಡೆ ಏತಕ್ಕು
ಇದು ಸೊ ಜೇಡ ಮತ್ತು ಹವಳ ಎರಡು ಇರೋವಂಥದ್ದು ಇದು ಜುಮ್ಕ, ಪುಟಾಣಿ ಜುಮ್ಕ.
ಈಗ ತಕೋ ಅಲ್ಲಿ.
ಇದನ್ನು ಹಾಕ್ಕೊಂಡು ಇವಾಗ ಹೊರಟಿರೋ ಅಂಥದ್ದು.
ಇದು ಕೂಡ ಶ್ವೇತಾ ಅವ್ರ ಹತ್ರ ಪರ್ಚೇಸ್ ಮಾಡಿದಂತಹ ಟಾಪ್ಸ್. ತುಂಬ ಸೆಕೆ, ಬಿಸಿಲು ಎಷ್ಟು ಸೆಕೆ ಆಗ್ತಿದೆ ಅಂದರೆ. ಬನ್ನಿ ಇವಾಗ ಒಂದು ಸ್ವಲ್ಪ ದೂರನೇ, ಅಂದರೆ ತುರುವೇಕೆರೆ ಹತ್ರ, ಅಂದರೆ ಕಲ್ಲೂರು ಕ್ರಾಸು, ಕಲ್ಲೂರಿದೆ ನೋಡಿ, ಅಲ್ಲಿಗೆ ಹೋಗಬೇಕು. ಸೊ ತುಂಬ ಬಿಸಿಲು. ಸೊ ಡ್ರೈವರ್ಗೆ ಹೇಳಿದ್ದೀವಿ, ಬಂದಿದ್ದಾರೆ ಆಲ್ರೆಡಿ. ಸೊ ಎಲ್ಲರೂ ಹೊರಟಿದ್ದೀವಿ ಇವತ್ತು, ರೋಹಿತ್ ಕೂಡ ಹೊರಟಿದ್ದಾನೆ. ಸೊ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರೋದಷ್ಟೇ.
ಸೊ ಈ ದುಪ್ಪಟ್ಟ ಸೆಟ್ ಕುರ್ತೀಸ್ ನನಗೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ಏನಂತಂದರೆ ಅಷ್ಟೊಂದು ವಾಚ್ ಇದೆ ನನ್ನ ಹತ್ರ. ಸೊ ವರ್ಡ್ ಸೊ ಹೊರಡೋ ಅಂತ ಗಡಿಬಿಡಿನಲ್ಲಿ ಅಯ್ಯೋ ಯಾರಪ್ಪ ತೆಗಿತಾರೆ ಅಂತ ಮುಂದೆ ಒಂದೇ ಒಂದು ಇಟ್ಕೊಂಡಿರ್ತೀನಿ, ತೆಗಿಯೋದು ಅದೇ ಹಾಕೊಳ್ಳೋದು ಹೋಗೋದು. ಬೈತಾ ಇರ್ತಾರೆ ನಮ್ಮ ಮನೆಯವರು, ಎಷ್ಟೊಂದು ವಾಚ್ ಕೊಡಿಸಿದ್ದೀನಿ, ಸೊ ಯಾವಾಗಲೂ ಅದೊಂದೇ ಹಾಕೊಂಡ್ಬರ್ತಿರ್ತೀಯ ಅಂತ ಬೈತಿರ್ತಾರೆ. ಸೊ ಏನು ಮಾಡೋದು, ಹೊರಡೋ ಗಡಿಬಿಡಿನಲ್ಲಿ ಎಲ್ಲನೂ ರೆಡಿ ಮಾಡಿಕೊಂಡು ನಾನು ರೆಡಿಯಾಗಿ ಹೊರಡ್ಬೇಕಲ್ವಾ, ಹಾಗಾಗಿ ಯಾವ ಸಿಗುತ್ತೆ ಅದು ಹಾಕೊಂಡು ಓಡ್ತಾ ಇರೋದೇ. ನಾನಂತೂ ಇಷ್ಟೇ ಸ್ನೇಹಿತರೆ, ಸಿಂಪಲಾಗಿ ರೆಡಿ ಆಗಿಬಿಡ್ತೀನಿ, ಪಟ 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 ಅಂತ ರೆಡಿ ಆಗಿಬಿಡ್ತೀನಿ. ಸೊ ಕುರ್ತೀಸ್ ತುಂಬ ಇಷ್ಟ ಆಯಿತು, ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಡಿದ್ದಂಥದ್ದು. ಸೊ ಎಮ್ ಸೈಜ್ ತೊಗೊಂಡಿದ್ದೀನಿ, ಬಟ್ ಆದರೂ ಸ್ಲೀವ್ಸ್ ಎಲ್ಲ ತುಂಬಾ ಲೂಸ್ ಆಗಿದೆ. ಅದು ಒಂದು ಸ್ಟಿಚ್ ಹಾಕೋಬೇಕಿತ್ತು, ಅದನ್ನು ಆಲ್ಟ್ರ್ ಮಾಡ್ಕೊಳ್ಳೋಕ್ಕೂ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೊರಟಿದ್ದೀನಿ ನೋಡಿ ವೇರ್ ಮಾಡಿಕೊಂಡು. ಸೊ ಇವಾಗ ಪೆಟ್ರೋಲ್ ಹಾಕಿಸ್ಕೊಂಡು ಹೊಡ್ತಾ ಇರೋ ಅಂಥದ್ದು. ಇವಾಗ ಎಲ್ಲಿ ಊರಿರೋದಿದು ಅಂತಂದರೆ ಹೇಳಿದ್ದೀನಿ ನಿಮಗೆ, ತುರುವೇಕೆರೆ ಹತ್ರ ಅಥವಾ ಕಲ್ಲೂರು ಕ್ರಾಸು, ಕಲ್ಲೂರಿಗೆ ಹೋಗೋ ರೋಡಲ್ಲಿ ಗೊತ್ತಿರುತ್ತೆ ನಮ್ಮ ಗುಬ್ಬಿ ಸೈಡವರಾದರೆ. ಸೊ ನಾವಿವಾಗ ಹೋಗ್ತಾ ಇರೋವಂಥದ್ದು ಕಡಮು ಕಡಬದ ಮುಖಾಂತರ ಹೋಗ್ತಾ ಇರೋದು, ಕಡಬಕ್ಕೆ ಹೋಗೇ ಹೋಗಬೇಕು. ಸೊ ನೋಡ್ತಾ ಇದ್ದೀರಾ, ನಮ್ಮ ಸೈಡೆಲ್ಲ ಅಡಿಕೆ ತೆಂಗು ಇದೆಲ್ಲ ಜಾಸ್ತಿ ನಮ್ಮ ಸೈಡಲ್ಲಿ. ಉದ್ದಕ್ಕೂ ಬರೀ ಅಡಿಕೆ ತೆಂಗನ್ನೇ ನೋಡ್ತೀರಾ ನಮ್ಮ ಸೈಡಲ್ಲೆಲ್ಲ. ಏಕೆಂದರೆ ನಮ್ಮ ಸೈಡಲ್ಲೆಲ್ಲ ಅಡಿಕೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ, ತೆಂಗು ಅಡಿಕೆಗೆ. ಸೊ ನೋಡ್ತಿದ್ದೀರಾ ಇವಾಗಂತೂ ಅಡಿಕೆ ರೇಟ್ ಹೇಗಿದೆ ಅಂತ. ಅಡಿಕೆ ರೇಟ್ ಅಂತೂ ಗಗನಕ್ಕೆ ಹೋಗ್ತಾ ಇದೆ. ಸೊ ನಮ್ಮ ನಮ್ಮ ಮನೆಯವ್ರ ಥರ ಬಿಸ್ನೆಸ್ ಮಾಡೋರಿಗೆ ಫುಲ್ಲು ಖುಷಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಡಿಕೆ ರೇಟು ಅಷ್ಟರ ಮಟ್ಟಿಗೆ ರೈಸ್ ಆಗಿದೆ. ಸೊ ಏನು ಅಂತಂದರೆ ಅಡಿಕೆ ಯಾವತ್ತೂ ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಮ್ಮ ಮನೆಯವ್ರದ್ದು ಬಹಳ ಚಿಕ್ಕ ವಯಸ್ಸಿಂದನೇ ಅಡಿಕೆ ವ್ಯಾಪಾರ ಸ್ಟಾರ್ಟ್ ಮಾಡಿರೋ ಅಂಥದ್ದು ಅವರು. ಸೊ ಇವತ್ತಿನವರೆಗೂ ಅವರು ಇವತ್ತಿನವರೆಗೂ ಲಾಸ್ ಅನ್ನೋದನ್ನು ನೋಡೇ ಇಲ್ಲ ಅವ್ರ ಲೈಫಲ್ಲಿ. ಸೊ ಹೇಳ್ತಾ ಇರ್ತಾರೆ ಯಾವಾಗಲೂ, ನನಗೆ ಅಷ್ಟು ಲಾಸ್ ಆಯಿತು ಇಷ್ಟು ಲಾಸ್ ಆಯಿತು ಅಂತ ಹೇಳ್ತಾ ಇರ್ತಾರೆ. ಸೊ ಹೇಗಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಚಿಕ್ಕ ವಯಸ್ಸಿಂದನೇ ಸ್ಟಾರ್ಟ್ ಮಾಡಿದೆ, ನನಗೆ ಯಾವತ್ತೂ ಲಾಸ್ ಅನ್ನೋದು ನೋಡಿಲ್ಲ ಅಂತ. ಸುಮಾರು ಜನ ಕೇಳ್ತಾ ಇರ್ತೀರಾ ಟಿಪ್ಸ್ ಹೇಳಿ ಅಡಿಕೆ ವ್ಯಾಪಾರದ ಬಗ್ಗೆ ಅಂತ. ಸೊ ಅದೆಲ್ಲ ಅದೆಲ್ಲ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದು, ಆ ಥರದ್ದೆಲ್ಲ ಬಂದು ಸೋಷಿಯಲ್ ಮೀಡ್ಯಾನಲ್ಲಿ ಅವರೆಲ್ಲ ಆಗೆಲ್ಲ ತಿಳಿಸ್ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಸೊ ಸುಮಾರು ಜನ ಹಾಗೆ ಕೂಡ ಕಮೆಂಟ್ ಹಾಕ್ತಾಯಿದ್ರಿ.
ನೋಡ್ತಾ ಇದ್ದೀರಾ ತೆಂಗಿನ ತೋಟ, ಅಡಿಕೆ ತೋಟ, ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಈ ಥರ ಹಳ್ಳಿ ಮೇಲೆ ಹೋಗೋವಂಥದ್ದು ನಾವು ತುಂಬ ಖುಷಿ ಆಗ್ತಿರುತ್ತೆ ಒಂಥರ. ಭಾಳ ದಿನಗಳಾಯಿತು ನಮ್ಮ ತಂಗಿ ಮನೆಗೆ ಹೋಗಿ ಬಂದು ಹೋಗೇ ಇಲ್ಲ. ವರ್ಷಕ್ಕೊಂದು ಸಲನೋ ಅಥವಾ ಎರಡು ಸಲ ಹೋಗ್ತೀವಿ ಅಂತ ಅನಿಸುತ್ತೆ. ಸೊ ಕಡಬಕ್ಕೆ ಬಂದೇ ನಾವು ಹೋಗಬೇಕು. ಇಲ್ಲಿಂದ ಕಲ್ಲೂರು, ಕಲ್ಲೂರು ಕ್ರಾಸು, ಕಲ್ಲೂರಿಗೆಲ್ಲ ಗೊತ್ತೇ ಇರುತ್ತೆ. ಸ್ಯಾರಿಗಳೆಲ್ಲ ಕಲ್ಲೂರು ಸ್ಯಾರಿಗಳೆಲ್ಲ ನೋಡ್ತಾ ಇರ್ತೀರ. ಅಂದರೆ ಕಲ್ಲೂರಿಗೆ ಹೋಗ್ಬೇಕಾದ್ರೆಲ್ಲ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ಇದು ತೋರಿಸ್ತಾ ಇರೋದು ಬೆಲ್ವತ್ತ. ಸೊ ಬೆಲ್ವತ್ತ ಬಂದು ರೋಹಿತ್ ಹುಟ್ಟಿದ್ದು, ದೊಡ್ಡವನು ಇಲ್ಲೇನೆ ಬೆಲ್ವತ್ತದಲ್ಲೇ ರೋಹಿತ್ ಹುಟ್ಟಿದ್ದು. ಸೊ ಆವಾಗ ನಾವು ಕಡಬದಲ್ಲಿದ್ವಿ. ಇಲ್ಲಿ ಒಂದು ಸಿಸ್ಟ್ರ್ ಮನೆಯಲ್ಲಿ ಸು ರೋಹಿತ್ಗೆ ತೋರ್ಸೋಕ್ಕೆ ಅಂತ ಅಪ್ಪ ಕರ್ಕೊಂಬಂದಿದ್ರು. ನನಗೆ ಇಲ್ಲೇ ಡೆಲಿವರಿ ಆಗಿದ್ದು ಅಂಥದ್ದು.
ಅದು ಲೈಟ್.
ನನಗೆ ರೋಹಿತ್ಗೆ ಬಂದು ನಾರ್ಮಲ್ ಡೆಲಿವರಿ ಆಗಿರೋದು ದೊಡ್ಡವನಿಗೆ. ಸೊ ಬೆಲ್ವತ್ತಕ್ಕೆ ಬಂದಾಗೆಲ್ಲ ನಂಗೆ ರೋಹಿತ್ ಒಬ್ಬಂದು ಒಂದು ಅದೊಂಥರ ಮೆಮೊರೀಸು ನೆನಪಾಗ್ತಾ ಇರುತ್ತೆ. ಇದು ಬಂದು ಕಡಬ. ಸೊ ಕಡಬದ ಪೆಟ್ರೋಲ್ ಬಂಕ್ ನಮಗೆ ಸುಮಾರು ಸಲ ಹೇಳಿದ್ದೀನಿ, ನಮ್ಮ ಬಾಲ್ಯದ ದಿನಗಳೆಲ್ಲ ನಾವು ಕಡಬದಲ್ಲಿ ಕಳೆದಿರೋ ಅಂಥದ್ದು. ಸೊ ಆವಾಗ ಶಾಲೆ ಸ್ವಲ್ಪ ಈಗ ಅಭಿವೃದ್ಧಿ ಆಗಿರೋವಷ್ಟು ನಾವು ಓದಬೇಕಾದ್ರೆ ಅಷ್ಟೊಂದು ಅಭಿವೃದ್ಧಿ ಆಗಿರಲಿಲ್ಲ. ಸೊ ಇವಾಗ ತುಂಬ ಚೆನ್ನಾಗಿದೆ. ನಮ್ಮ ಸುಜಿತಿಗೆ ತೋರಿಸ್ತಾ ಇದೆ, ನೋಡಪ್ಪ ಮಮ್ಮಿ ಓದಿರೋ ಸ್ಕೂಲು ಕಾಲೇಜು ಇದೆ ಅಂತ ಹೇಳ್ತಾ ಇದ್ದೆ. ಸುಜಿತ್, ಮಮ್ಮಿ ಇವಾಗಲೂ ಹೋಗ್ತೀರಾ ಮಮ್ಮಿ ಸ್ಕೂಲ್ಗೆ ಅಂತ ಕೇಳ್ತಿದ್ದ ಅವನು. ನಿನ್ನಗೆ ಸೇರಿಸ್ತೀನಿ ಹೋಗ್ತೀಯನಪ್ಪ ಅಂತ ಹೇಳ್ತಿದ್ದೆ. ಈ ಸ್ಕೂಲ್ಗೆ ಬೇಡ ಮಮ್ಮಿ ನಾನು ಹೋಗಲ್ಲ ಅಂತ ಹೇಳ್ತಾ ಇದ್ದ ಸ್ಕೂಲ್ ನೋಡ್ಬಿಟ್ಟು. ಸೊ ನಾವು ಓದಿದಂಥ ಶಾಲೆ ಇದೆಲ್ಲ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಸೊ ಮೊದಲಿಗಿಂತ ಕಡಬ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ನಾವು ನಾವು ಓದಬೇಕಾದ್ರೆ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ಸೊ ಕಡಬ ಬಿಟ್ವಿ. ಕಡಬ ಆದ ನಂತರ ಪೆದ್ನಳ್ಳಿ, ಪೆದ್ನಳ್ಳಿಲಿ ನಮ್ಮ ಅತ್ತೆ ಇದ್ದಾರೆ. ಸೊ ಸದ್ಯಕ್ಕೆ ಏನು ನಮ್ಮ ಅತ್ತೆ ಮನೆಗೆ ಏನು ನಾವು ಹೋಗ್ತಾ ಇಲ್ಲ, ಅಂದರೆ ಲೇಟ್ ಆಗುತ್ತೆ ನಮ್ಮ ತಂಗಿ ಮನೆಗೆ ಹೋಗೋಕ್ಕೆ ಅಂತ. ಸೊ ಎಷ್ಟು ಬಿಸಿಲಿದೆ ಅಂತ ಅಂದರೆ ವಿಪರೀತ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಸೊ ಸುಮಾರು ಜನ ಕೇಳ್ತಾ ಇರ್ತೀರ, ನೀವು ಯಾವ ಕ್ಯಾಸ್ಟು ಯಾವ ಕ್ಯಾಸ್ಟು ಅಂತ. ಕ್ಯಾಸ್ಟಲ್ಲಿ ಏನಿದೆ ಸ್ನೇಹಿತರೆ, ಎಲ್ಲರೂ ಒಂದೇ. ಮನುಷ್ಯ ಜಾತಿ ಅಂತ ಬಂದಮೇಲೆ ಎಲ್ಲರೂ ನಾವು ನೀವು ಎಲ್ಲರೂ ಒಂದೇ. ಸುಮಾರು ಜನ ಕೇಳ್ತಾ ಇರ್ತೀರ, ಯಾವ ಕ್ಯಾಸ್ಟು ಯಾವ ಕ್ಯಾಸ್ಟು ಹೇಳಿ ಹೇಳಿ ಶ್ವೇತಾ ಅವರೇ ಅಂತ. ಸೊ ಮುಂದೆ ಬೋರ್ಡ್ ನೋಡಿ ತೋರಿಸ್ತೀನಿ ನಾವು ಯಾವ ಕ್ಯಾಸ್ಟು ಅಂತ. ಸೊ ಇವಾಗ ಕಲ್ಲೂರು ಕ್ರಾಸಿಗೆ ಬಂದ್ವಿ. ಕಲ್ಲೂರು ಕ್ರಾಸಿಂದ ನಮ್ಮ ತಂಗಿ ಮನೆಗೆ ಹೋಗೋ ರೋಡು, ನಮ್ಮ ಮನೆ ರೋಡು ಮತ್ತು ನಮ್ಮ ತಂಗಿ ಮನೆಗೆ ಹೋಗೋ ರೋಡು ಎರಡೂ ಬಂಗಾರದ ಥರ ಇದೆ. ಸೊ ಎಷ್ಟು ವರ್ಷದಿಂದ ಇವೆರಡು ರೋಡು ಹಿಂಗೆ ಇದೆ. ಎಂತೆಂಥ ಹಳ್ಳಿಗಳಲ್ಲೆಲ್ಲ ರೋಡ್ ರೆಡಿಯಾಗಿದೆ, ಇವೆರಡು ರೋಡ್ ಮಾತ್ರ ಯಾಕೆ ರೆಡಿ ಮಾಡಿಸಿಲ್ಲ ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ನಮ್ಮನೆ ರೋಡು ಇದೇ ಕತೆ, ಚಂದೂರು ಮನೆ ರೋಡು ಇದೇ ಕತೆ. ಸೊ ಇಲ್ಲಿ ಇದು ಈ ಇಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಟೀಪಾಳ್ಯ ಇರುವಂಥದ್ದು. ಸೊ ಬೋರ್ಡ್ ಸೊ ಬೋರ್ಡ್ ನೋಡಿ ಗೊತ್ತಾಗುತ್ತೆ ನಮ್ಮ ಕ್ಯಾಶ್ನ ನಾವು ಹೇಳ್ಕೊಳ್ಳೋಕ್ಕೆ ನಮಗೇನು ಅವಮಾನನೇನ್ರಿ? ಯಾಕೆ ಅಂತ ಅಂದರೆ ಇದೆಲ್ಲ ನಾವು ನೀವು ಮನುಷ್ಯರು ಮಾಡ್ಕೊಂಡಿರೋವಂಥದ್ದು ಕೂಡ. ಸೊ ಎಲ್ಲರೂ ಕೂಡ ಅವ್ರವ್ರ ಕ್ಯಾಸ್ಟ್ ಅವ್ರಿಗೆ ಅವ್ರವ್ರಿಗೆ ಹೆಮ್ಮೆ ಇದ್ದೇ ಇರುತ್ತೆ. ಬೋರ್ಡ್ ನೋಡಿದ್ರೆ ಅಗ್ನಿವಂಶ ಕ್ಷತ್ರಿಯರು. ಸೊ ನಾವು ಬಂದು ಅಗ್ನಿವಂಶ ಕ್ಷತ್ರಿಯರು. ಸೊ ಇಲ್ಲೂ ಈ ಊರಲ್ಲೂ ಕೂಡ ಅಗ್ನಿ ಬನ್ನಿ ರಾಯಪ್ಪ ಜಯಂತ್ಯೋತ್ಸವನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನೋಡಿ ಬೋರ್ಡ್ ಖುಷಿ ಆಯಿತು, ಇನ್ನು ತೆಗೆದೇ ಇರಲಿಲ್ಲ. ಸೊ ಗುಬ್ಬಿನಲ್ಲಿ ತುಂಬ ಫೇಮಸ್ ಆಗಿರುವಂಥ ಚೌಟ್ರಿ ಎ ವಿ ಕೆ. ಸೊ ಈ ಈ ಒಂದು ಚೌಟ್ರಿನ ಬಂದು ನಮ್ಮ ಮಾವನವರ ಪ್ಲ್ಯಾನಲ್ಲೇ ನಡೆದಿರೋವಂಥದ್ದು, ಅವ್ರ ಸಮ್ಮುಖದಲ್ಲೇ ಆ ಒಂದು ಚೌಟ್ರಿ ನಡೆದಿರೋದು. ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ತುಂಬ ಹೆಸರು ತೊಗೊಂಡಿದೆ ಚೌಟ್ರಿ ನಮ್ಮ ಗುಬ್ಬಿನಲ್ಲಿ ಬಂದು. ಇವಾಗ ಬಂದ್ವಿ ಅಂದರೆ ತಂಗಿ ಮನೆಗೆ. ಸೊ ಊಟ ಗೀಟ ಎಲ್ಲ ಮಾಡಿಕೊಂಡು ಕೂತಿದ್ದೀವಿ ನೋಡಿ, ಊಟ ರೆಡಿ ಇತ್ತು. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.